ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನನ್ನ ಪಕ್ಕದಲ್ಲಿ ಯಾರಿದ್ದಾರೆ? ಪುಟ್ಟ ಚಂಕಿ, ನನ್ನ ಗಂಡನ ಎರಡನೇ ಸೋದರ ಮಾವನ ಹೆಂಡತಿ ಆಯ್ತಾ. ಸೊ ನಾನಿದ್ದೇನೆ ಈಗ ನನ್ನ ಗಂಡನ ಅಜ್ಜಿ ಮನೆಯಲ್ಲಿ. ಇಲ್ಲಿರೋದು ನನ್ನ ಗಂಡನ ಅಜ್ಜಿ ಮನೆ. ಅಲ್ಲಿ ಪುಟ್ಟತ್ತೆ ಇದ್ದಾರೆ, ಅಲ್ಲಿ ನಾಯಿ ಉಂಟು. ಇಲ್ಲಿ ನೋಡಿ ದನ ಮುಸ್ತಾ ಉಂಟು ನಮ್ಮನ್ನು. ಎಲ್ಲ ಸ್ಟೋರಿಯನ್ನ ಒಂದೊಂದಾಗಿ ಹಂಚಿಕೊಳ್ತಾ ಹೋಗ್ತೇನೆ. ನಾನು ಇಲ್ಲಿಗೆ ಬಾರದೆ ಉಂಟಲ್ಲ, ಓ ನಾನು 3 ವರ್ಷ, 2.5.
ಅದು ಬಸರಿ.
ಹಾ, ಪುಟ್ಟಕ್ಕ ಹೊಟ್ಟೆ ಒಳಗಿರುವಾಗ.
8 ತಿಂಗಳ.
ಇಲ್ಲಪ್ಪ, ಇಲ್ಲ. 5 ತಿಂಗಳು ಕಳೆದಿತ್ತು, 6 ತಿಂಗಳು ನಾಯಿ. ಆಗ ಬಂದದ್ದಾಯ್ತಾ ಪುಟ್ಟಕ್ಕ ಹೊಟ್ಟೆ ಒಳಗಿರುವಾಗ. ಅದಾದ ನಂತರ ನಾನು ಇಲ್ಲಿಗೆ ಬರಲೇ ಇಲ್ಲ. ಈಗ ಬರ್ತಾ ಇರೋದು 2.5 ವರ್ಷದ ನಂತರ. ಇಲ್ಲಿ ಸುಮಾರು ಇಂಟ್ರೆಸ್ಟಿಂಗ್ ವಿಷಯಗಳೆಲ್ಲ ಉಂಟು, ಒಂದೊಂದೇ ತೋರಿಸ್ತಾ ಹೋಗ್ತೇನೆ, ಬನ್ನಿ. ನನ್ನತ್ತೆ 3 ದಿನದ ಹಿಂದೆ ಅವರ ತಾಯಿ ಮನೆಗೆ ಹೋಗಿದ್ರು. ಮಕ್ಕಳಿಗಿಬ್ಬರಿಗೂ ಅಜ್ಜಿಯನ್ನು ಕಾಣದೆ ಭಾರಿ ಉದಾಸೀನಾಗಿತ್ತು. ಮಗಳಂತೂ ಅಜ್ಜಿಯನ್ನು ಕಂಡ ತಕ್ಷಣ ಹೋಗಿ ಎತ್ತಿಕೊಳ್ಳಿ ಅಂತ ಹೇಳಿ ಮಾಡಿದ್ಲು. ಹಾಗಾಗಿ ಅತ್ತೆ ಕೂಡಲೇ ಎತ್ತಿಕೊಂಡ್ರು. ಆಮೇಲೆ ಅವಳಿಗೆ ಅಲ್ಲಿ ಬರುವಾಗಲೇ ದನ ನಾಯಿ ಎಲ್ಲ ಕಂಡಿದಲ್ಲ, ಅದರದ್ದೇ ಎಕ್ಸ್ಪ್ಲನೇಷನ್ ಆಗ್ತಾ ಇತ್ತು. ಅಲ್ಲಿ ಅದುಂಟು, ಇಲ್ಲಿ ಇದುಂಟು ಅಂತ ಹೇಳಿ. ಅಂದ ಹಾಗೆ ನಾವು ಈ ಪೆರ್ವ ಮನೆಗೆ ಬಂದದ್ದು ಯಾಕೆ ಅಂತ ಹೇಳಿದರೆ, ಆದಿತ್ಯವಾರ ಇದು, ಜನವರಿ 25ನೇ ತಾರೀಕು. ಇವತ್ತು ನನ್ನ ಅತ್ತೆಯ ತಂದೆಯವರ ಶ್ರಾದ್ದ ಕಾರ್ಯಕ್ರಮ ಇತ್ತು. ಹಾಗಾಗಿ ನಾನು ಇಲ್ಲಿಗೆ ಬಂದದ್ದು. ಇಲ್ಲಿ ಆ ಮನೆಯ ಮಕ್ಕಳು ಮದುವೆ ಆದ ತಕ್ಷಣ ಆಗಿನ ಫೋಟೋ ಎಲ್ಲ ಹಾಕಿದ್ರು ಯಂಗಿರುವಾಗ. ಇದ್ಯಾರು ಗೆಸ್ ಮಾಡಿ ನೋಡಿ, ಇಲ್ಲೇ ಸೈಡಲ್ಲಿ ಹಾಕಿದ್ದಾನೆ. ನನ್ನ ಅತ್ತೆ ಮಾವ ಯಂಗಿರುವಾಗ ಯಾವ ಥರ ಇದ್ದರು ಅಂತ ಹೇಳಿ. ನನ್ನ ಗಂಡ ನೋಡ್ಲಿಕ್ಕೆ ಸ್ವಲ್ಪ ನನ್ನ ಮಾವನವರ ಥರನೇ ಕಾಣ್ತಾರಲ್ಲ. ಇಲ್ಲಿ ಪುರೋಹಿತರಿಗೆ ಒಳಗೆ ಊಟವನ್ನೆಲ್ಲ ಬಡಿಸ್ತಾ ಇದ್ದಾರೆ. ಹಾಗೆ ಇಲ್ಲೆಲ್ಲ ತಂದಿಟ್ಟಿದ್ದಾರೆ ನೋಡಿ ಬಡಿಸ್ಲಿಕ್ಕಿರುವುದನ್ನೆಲ್ಲ.
ಒಂದು ಕೈಲಿ ಆಚೆ ನಮ್ಮ ಉಂಡೆ ಮಾಡಿ ಉಂಬಲಾಗಾಳಿ ಮಗನು ಹೇಳುತ್ತವು ನಮ್ಮ ಅಜ್ಜಂದ್ರಲ್ಲ. ಅದು ಇದಕ್ಕಿದೆ. ಇದು ತಿಥಿ ದಿನ ಇದೆಲ್ಲ ಈಗ ಉಂಡೆ ಮಾಡುದು.
ಪಿಂಡ ಕಟ್ಟುದು.
ಪಿಂಡ ಕಟ್ಟುವಂದ್ರೆ ಹಿಂಗೆ.
ಎಂತರ ಎಂತರ ಅದು?
ಹನುಮಂತಂದು.
ಹನುಮಂತನದ್ದು ಎಂತರ?
ಮಂತು.
ಮೊಸರು ಕೊಡವನ.
ನಮ್ಮ ಮನೇಲಿ ಇದ್ದು ಮಗ.
ಇದ್ದದು.
ಇದ್ದು ಅಜ್ಜಿ ಹತ್ರ ಹೋಗಿ ಕೇಳ ತಗದೆ.
ಇದ್ದ ನಮ್ಮ ಮನೇಲಿ.
ಇದ್ದು ಮಗ ಮೊದಲು, ಈಗ ಮಿಷನ್ ಕಡವದೌದಾ ಹಿಂಗಿಪ್ಪ ಗತಿ ಇಲ್ಲ.
ಆ ಕೆಂಪು ಫ್ರಿಜ್ಜಿನ
ಇದು ಹನುಮಂತ ಅಂದ್ರಲ್ಲ, ಈಗ ವಿಷ್ಣು ಚಕ್ರ ಇಪ್ಪದು.
ನಾನು ಆ್ಯಕ್ಚುಲಿ ಇಲ್ಲೆಲ್ಲ ಮಾತಾಡಿಕೊಂಡು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೆ, ಆದರೆ ಈಗ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನನ್ನ ಮಾತಿಗಿಂತ ಜಾಸ್ತಿ ಈ ನಾಯಿಯ ಬೊಬ್ಬೆಯೇ ಕೇಳ್ತಾ ಇತ್ತು, ಹಾಗಾಗಿ ಪುನಃ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಇಲ್ಲಿಗೆ ಮನೆಗೆ ಬರುವಾಗಲೇ ಎದುರಿಗೆ ಫಸ್ಟಿಗೆ ನಮಗೆ ಸಿಕ್ಕುದು ದನದ ಹಟ್ಟಿ, ನಾವು ಕೆದೆ ಅಂತ ಹೇಳೋದಾಯ್ತಾ. ಇಲ್ಲಿ ಸುಮಾರು ದನ ಉಂಟು, ಕರೆಯುವ ದನ, ಇನ್ನು ಕರೀಲಿಕ್ಕಾದ ದನ ಅಂತ ಹೇಳೆಲ್ಲ ಸುಮಾರು ಉಂಟಾಯ್ತಾ. ಮಗಳಿಗೆ ಪರಮಾಶ್ಚರ್ಯ, ತುಂಬ ದನ ಕಂಡು. ಮಗನಿಗೂ ಸಂತೋಷ, ಯಾಕಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಎರಡೇ ದನ ಇರೋದು, ಇಲ್ಲಿ ಸುಮಾರು ದನ ಕಂಡಾಗುವಾಗ ಅವಳಿಗೆ ಪರಮಾಶ್ಚರ್ಯ. ನೀವಿಲ್ಲಿ ಅಬ್ಸರ್ವ್ ಮಾಡಬಹುದು, ಯಾವ ದನಗಳಿಗೂ ಕೊಂಬಿಲ್ಲ ಆಯಿತಾ. ಅದು ಹಾಲು ಕರೆಯುವಾಗ ಆಗಿರಬಹುದು ಅಥವಾ ದನದ ಹಟ್ಟಿ ಕ್ಲೀನ್ ಮಾಡುವಾಗ ಆಗಿರಬಹುದು, ಅದೆಲ್ಲ ಕುಟ್ಲಿಕ್ಕೆ ಬರ್ತದೆ ಮತ್ತು ಕಷ್ಟ ಆಗ್ತದೆ ಅಂತ ಹೇಳುವ ಉದ್ದೇಶಕ್ಕೆ ದನ ಹುಟ್ಟಿ 10-11 ದಿನ ಆಗುವ ಮೊದಲೇ ಅದರ ಕೊಂಬನ್ನು ತೆಗಿತಾರೆ ಆಯಿತಾ. ಇಲ್ಲಿ ಸುಮಾರು ಕಡೆಯಲ್ಲಿ ಈ ಪದ್ಧತಿ ಚಾಲನೆಯಲ್ಲಿ ಉಂಟು. ನಾನು ಸುಮಾರು ಕಡೆ ಹೇಳುವುದನ್ನು ಕೇಳಿದ್ದೇನೆ, ಆದರೆ ನೋಡಿದ್ದು ಇಲ್ಲಿ. ದನಗಳಿಗೆ ಕೊಂಬಿಲ್ಲ, ಯಾಕೆ ದನ ತೆಗಿತಾರೆ, ಹೇಗೆ ತೆಗಿತಾರೆ ಅಂತೆಲ್ಲ ಕೇಳಿಕೊಂಡದ್ದು ಇಲ್ಲಿಯೇ. ಆಮೇಲೆ ಹೀಗೆ ಮಾತಾಡ್ದಿರ್ಬೇಕಿದ್ರೆ ಒಂದು ದನದ ತಲೆಯಲ್ಲಿ ಮಾತ್ರ ಕೊಂಬಿತ್ತು. ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ ಚಿಕ್ಕಮ್ಮ ಹೇಗೆ ತೆಗೆಯೋದು ಕೊಂಬನ್ನು ಅಂತ ಎಲ್ಲ ಹೇಳಿ. ಇರಲಿ, ಒಂದು ದನದ ತಲೆಯಲ್ಲಿ ಕೊಂಬಿತ್ತು. ನಾನು ಕೇಳಿದೆ, ಇದ್ರದ್ದು ಯಾಕೆ ತೆಗಿಲಿಲ್ಲ, ಬಾಕಿದ್ರದ್ದೆಲ್ಲ ತೆಗ್ದಿದ್ದೀರಿ, ಅದರದ್ದು ಮಾತ್ರ ಯಾಕೆ ಕೊಂಬು ಬಿಟ್ಟದ್ದು ಅಂತ. ನೋಡಿ ಆ ಸೈಡ್ ಇದ್ರದ್ದು ಯಾಕೆ ಅಂತ ಹೇಳಿದರೆ ಅದು ಬೇರೆ ಮನೆಯಿಂದ ತಂದ ದನ. 10-11 ದಿನ ಆದ ನಂತರ ಕೊಂಬು ತೆಗೆಯೋದು ಕಷ್ಟ ಅಂತೆ. ಇದು ತರುವಾಗಲೇ ಕೊಂಬಿದ್ದ ದನ, ಹಾಗಾಗಿ ಅದಕ್ಕೆ ಕೊಂಬುಂಟು ನೋಡಿ. ಬಾಕಿದ್ದದಕ್ಕೆ ಯಾವುದಕ್ಕೂ ಕೊಂಬಿಲ್ಲ. ನಾವು ಮನುಷ್ಯರು ನಮ್ಮ ಉಪಯೋಗಕ್ಕೆ ಬೇಕಾದಾಗೆ ಯಾವ ಥರ ಎಲ್ಲ ಬಳಕೆ ಮಾಡ್ತೇವಲ್ಲ, ಪಾಪ ಅವುಗಳದ್ದು ಜನ್ಮಸಿದ್ಧ ಹಕ್ಕು ಅದು ಒಂಥರ ಕೊಂಬು ಬರುವುದೆಲ್ಲ. ನಾವು ನಮ್ಮ ಜೀವನೋಪಾಯಕ್ಕೋಸ್ಕರ ಅದನ್ನೆಲ್ಲ ನಮಗೆ ಬೇಕಾದಾಗೆ ಪರಿವರ್ತನೆ ಮಾಡ್ಕೊಳ್ತೇವೆ. ಆದರೆ ಅದರಿಂದ ಎಂಥ ಹಾನಿ ಇಲ್ಲ, ಹಾಗಾಗಿ ತೊಂದರೆ ಇಲ್ಲ. ಇದೇ ನೋಡಿ ನನ್ನ ಗಂಡನ ಅಜ್ಜಿ ಮನೆ ಎದುರಿಗೆಲ್ಲ ತೋಟ ಇರುವಂಥದ್ದು. ಇನ್ನು ಅಷ್ಟು ದನಗಳ ಹಾಲನ್ನು ಕೈಯಲ್ಲೇ ಕರಿತಾರಾ ಅಂತ ಕೇಳಿದರೆ ಇಲ್ಲ, ಹಾಲು ಕರೆಯುವ ಮಿಷನ್ ಉಂಟು ನೋಡಿ, ಇದುವೇ ಆ ಹಾಲು ಕರೆಯುವ ಮಿಷನ್. ಅಷ್ಟೆಲ್ಲ ದನ ಇರಬೇಕಿದ್ರೆ ಅವುಗಳಿಗೆ ಮೇವು ಆಗಬೇಕು. ಬರೀ ನಾವು ಅಕ್ಕಚ್ಚು ಅಥವಾ ಹಿಂಡಿ ಇಂಥದ್ದು ಕೊಟ್ಟರೆ ಸಾಕಾಗೋದಿಲ್ಲ. ನಾವು ಹಸಿರು ಹುಲ್ಲು ನಾವು ನಮ್ಮ ತೋಟದಲ್ಲಿ ಬೆಳೆದದ್ದು ಅಥವಾ ಈ ಥರ ಬೆಳೆಸ್ಲಿಕ್ಕೆ ಹೋಗ್ತದೆ ಅಂಥದ್ದನ್ನೆಲ್ಲ ಕೊಡಬೇಕಾಗ್ತದೆ, ಒಳ್ಳೆ ಹಾಲು ಬರಬೇಕು ಅಂತ ಹೇಳಿದರೆ. ಇವರು ನನ್ನ ಅತ್ತೆಯ ಸಣ್ಣ ಅಣ್ಣ, ಎರಡನೇ ಅಣ್ಣ.
ಮಾಡುವ. ಸೂರ್ಯನಾರಾಯಣ ಪೆರ್ವ ಅಂತ ಹೇಳಿ ಅವರು ಈಗ ನಮಗೆ ಈ ಹುಲ್ಲನ್ನು, ಇದು ಹುಲ್ಲು ಕೊಚ್ಚುವ ಮಿಷನ್ ಆಯಿತಾ. ಇಷ್ಟು ಉದ್ದ ಉಂಟಲ್ಲ ಹುಲ್ಲು, ಇದನ್ನು ಇದರೊಳಗೆ ಹಾಕಿ ಅವರೀಗ ಹೇಗೆ ಇದು ಅಲ್ಲಿ ಹಾಕುದು, ಹೇಗೆ ಇದು ಕೊಚ್ಚಿ ಕೊಚ್ತದೆ ಅಂತ ತೋರಿಸ್ಲಿಕ್ಕಿದ್ದಾರೆ.
ಹಾಕುದು.
ನೋಡುವ, ತೋರಿಸ್ತೀರಲ್ಲ?
ಹಾಂ.
ಇದು ಕರೆಂಟ್ ಅಥವಾ ಜನ್ರೇಟರ್ ಇಂಥದ್ದಲ್ಲಿ ಓಡುವಂಥದ್ದು, ಮ್ಯಾನ್ವಲ್ ಅಲ್ಲ, ಕರೆಂಟು ಬೇಕಿದಕ್ಕೆ, ವಿದ್ಯುತ್ ಶಕ್ತಿ ಬೇಕಾಯ್ತಾ. ಫಸ್ಟಿಗೆ ಇಲ್ಲಿ ಹುಲ್ಲನ್ನು ಹಾಕುವಂಥದ್ದು ಒಳಗೆ. ಮನುಷ್ಯರು ಬೇಕೇ ಬೇಕು, ಅದಾಗಿ ಅದು ತಗೊಂಡು ಹಾಕುವುದಿಲ್ಲ ಹೇಗಾದರೂ. ಇದರೊಳಗೆ ಹುಲ್ಲನ್ನು ಹಾಕಿ ಆದ ನಂತರ ಆ ಮಿಷನ್ನೇ ಆ ಹುಲ್ಲನ್ನು ನೂಕಿಕೊಂಡು ಈ ಬದಿಗೆ ತರ್ತದೆ. ಈ ವೃತ್ತಾಕಾರ ಉಂಟಲ್ಲ, ಇದರಲ್ಲಿ ಕತ್ತಿ ಥರ ಇರ್ತದೆ, ಬ್ಲೇಡ್ ಥರ. ಅದು ಈ ಥರ ಸ್ಪೀಡಾಗಿ ತಿರುಗುವಾಗ ಕೊಚ್ಚಿಕೊಳ್ತಾ ಹೋಗ್ತದೆ, ಅದನ್ನು ಕೊಚ್ಚಿಕೊಡ್ತಾ ಹೋಗ್ತದೆ. ಆ ಥರ ಕೊಚ್ಚಿ ಕೊಚ್ಚಿ ಆಗುವಾಗ ಅದು ತುಂಡು ತುಂಡಾಗಿ ಕೆಳಗೆ ಎಲ್ಲ ಬೀಳ್ತದೆ. ಕಂಟಿನ್ಯೂಸ್ ಆಗಿ ಈ ಥರ ಹುಲ್ಲು ಹಾಕ್ತಾ ಇರಬೇಕಾಗ್ತದೆ. ಇಲ್ಲಿ ನೋಡಿ, ಕೆಳಗೆ ತುಂಡು ತುಂಡಾಗಿ ಹುಲ್ಲು ಎಷ್ಟು ಚೆಂದ ಬಿದ್ದಿದೆ ಅಂತ. ಈ ಥರ ಮಾಡಿಕೊಟ್ಟಾಗ ದನಗಳಿಗೆ ತಿನ್ನಲಿಕ್ಕೂ ಸುಲಭ ಆಗ್ತದೆ, ಹಾಗೆ ಚೆಂದ ಜೀರ್ಣಕ್ಕೆ ಕೂಡ ಬರ್ತದೆ. ಇದೇ ಥರ ಇಡೀ ಇಡೀ ಹುಲ್ಲನ್ನು ಕೊಟ್ಟರೆ ಜಗಿಲಿಕ್ಕೂ ಕಷ್ಟ, ಅವುಗಳಿಗೆ ಕರಗೋದು ಕಷ್ಟ. ಹಾಗಾಗಿ ಹುಲ್ಲನ್ನು ಈ ಥರ ಕೊಚ್ಚಿ ಇಲ್ಲಿ ದನಗಳಿಗೆ ಮೇವು ಹಾಕ್ತಾರೆ.
ಗ್ಯಾಸು ಇದು ಸಾಧಾರಣ ಇದು 99ನೇ ಇಸವಿಲಿ ಮಾಡಿದ್ದು ಇದು. ಇದು ದಿನನಿತ್ಯ ಅಡಿಗೆ, ಮನೆ ಅಡಿಗೆ ಮತ್ತು ಬಿಸಿ ನೀರು, ಮೀವ ನೀರಿಂಗೆ ಇದೆಲ್ಲ ಎಲ್ಲದಕ್ಕೂ ಇದೇ ಉಪಯೋಗ ಆಗುತ್ತು.
ಅವ್ರು ಹೇಳ್ತಾ ಇರೋದು 1999ನೇ ಇಸವಿಯಲ್ಲಿ ಈ ಗೋಬರ್ ಗ್ಯಾಸನ್ನು ಅವರಿಲ್ಲಿ ಹಾಕಿಸಿದ್ದು.
ಈಗಲೂ ಕೂಡ ಅದು ಸರಿಯಾಗಿ ಉಪಯೋಗ
ಆಗ್ತಾ ಉಂಟು, ಸರಿಯಾಗಿ ಉಪಯೋಗ ಆಗ್ತಾ ಉಂಟು. ಇವು ಮನೆ ಬಳಕೆಗೆ ಬೇಕಾದಂಥ ನಾವು ಅವ್ರ ಪೇಟೆಯಿಂದ LPG ತಂದು ನಿತ್ಯದಲ್ಲಿ ನಿತ್ಯದಲ್ಲಿ ಇದನ್ನು ಉಪಯೋಗಿಸುವುದಿಲ್ಲ. LPGಯನ್ನು, ಗೋಬರ್ ಗ್ಯಾಸನ್ನೇ ಉಪಯೋಗಿಸುವುದು. LPG ಉಂಟು, ಇಲ್ಲ ಅಂತಲ್ಲ, ಆದರೆ ನಿತ್ಯಕ್ಕೆ ಅಡುಗೆಗೆಲ್ಲ ಬಳಸೋದು ಈ ಗೋಬರ್ ಗ್ಯಾಸನ್ನೇ ಅಂತ ಹೇಳಿ. ದನ ನೋಡಬೇಕು ಅಂತ ಹೇಳಿದ್ರು. ಅಲ್ಲೊಂದು ಪುಟ್ಟುಮ್ಮೆ ಉಂಟು, ಅಲ್ಲಿ ಬೇಡ ಅಂತ ಕಾಲು ಎತ್ತಿದ್ದಾಳೆ. ಮಾಡು ಪುಟ್ಟತ್ತ, ಇನ್ನೊಂದರಿ ಮಾಡು.
ಹೋಗು ಮೇಲೆ ಹತ್ತು.
ಅಲ್ಲಿ ಇಚ್ಚಿಲ್ಲ ಮಗ, ಕಾಲಿಗೆ ಹಿಡಿತಿಲ್ಲ,
ಈ ಪುಟ್ಟುಮ್ಮೆ ಮೆಲ್ಲ ಮೆಲ್ಲ.
ಎಂತಾತು?
ಹೋಗು ಅಂಬೆ ಹತ್ರ ಹೋಗು, ಪುಟ್ಟಂಬೆ ಹತ್ರ.
ಅದು ನೀನು ಮೆಟ್ಟಿದ ಗಾಳಿ ಈಜಾತು ಮಗ.
ಅಲ್ಲೆಲ್ಲ ಸಗಣಿ ಉಂಟು, ಸಗಣಿ ಉಂಟು ಅಂತ ಹೇಸಿಗೆ ಆಗುದು ಅವಳಿಗೆ.
ತಾನೇ ಮಾಡು, ತಾನೇ ಮಾಡು, ಎಂತ ಆಗುತ್ತಿಲ್ಲ ಆಯ್ತಾ?
ಹಾ, ಈಗ ಮುಟ್ಟು.
ಎಂತ?
ಅದರ ನಾಳೆಗೆ ಈಗ ಉದ್ದ ಬಂತು ನೋಡು.
ಬಾಯ್ ಬಾಯ್.
ಯಾರಿನ
ಮೀಟರ್ ಆಫ್ ಆಗ್ತಾ ಇದ್ದದಕ್ಕೆ.
ಈ ಮನೆಯಲ್ಲೂ ಒಬ್ಬಳು ಪುಟಾಣಿ ಪಾಪು ಇದ್ದಾಳೆ ಆಯಿತಾ. ಈ ಪಾಪುವಿಗೆ ನಮ್ಮ ಪುಟ್ಟಕ್ಕನಿಗಿಂತ 1 ವರ್ಷ ಸಣ್ಣ ಇವಳು. ನಾಡಿದ್ದು ಫೆಬ್ರವರಿಯಲ್ಲಿ 1 ವರ್ಷ ಆಗ್ತಾ ಬರ್ತದೆ. ಈ ಪಾಪು ಯಾರಪ್ಪ ಅಂತ ಕೇಳಿದರೆ ನನ್ನ ಗಂಡನ ಸೋದರ ಭಾವನ ಮಗಳು, ಹಾಗೆ ಸೋದರ ಭಾವನ ಹೆಂಡತಿ ಇಲ್ಲಿರೋದು. ನನ್ನ ಗಂಡನ ಸೋದರ ಭಾವನ ಹೆಂಡತಿ ಹಾಗೆ ಅವರ ಮಗಳಿರೋದು. ಅವಳು ನಾವು ಹೋಗುವಾಗ ಮಲಗಿದ್ಲು, ಆಮೇಲೆ ಎದ್ಲು. ಇಲ್ಲಿ ನೋಡಿ, ಸ್ವಲ್ಪ ಗುರ್ತ ನೋಡ್ತಿದ್ಲು. ಅವಳನ್ನು ನೋಡಬೇಕಿದ್ರೆ ನನಗೆ ಪುಟ್ಟಕ್ಕ ಸಣ್ಣದಿರಬೇಕಿದ್ದದ್ದೆಲ್ಲ ನೆನಪಾಗ್ತಾ ಇತ್ತಾಯ್ತಾ. ಅವಳನ್ನು ನೋಡಿ ಪುಟ್ಟಕ್ಕನನ್ನು ನೋಡುವಾಗ ಪುಟ್ಟಕ್ಕ ಭಾರಿ ದೊಡ್ಡಾಗಿದ್ದಾಳಲ್ಲಪ್ಪ ಅಂತ ಹೇಳಿ ಫೀಲ್ ಆಗ್ತಾ ಇತ್ತು. ಯಾಕಂತ ಹೇಳಿದರೆ ಅವಳು ಪುಟ್ಟ ಪುಟ್ಟಿದ್ದಾಳಲ್ಲ. ಪುಟ್ಟಕ್ಕನನ್ನು ನೋಡುವಾಗ ಅಯ್ಯೋ ಪುಟ್ಟಕ್ಕ ಎಷ್ಟು ಬೇಗ ದೊಡ್ಡ ಆದ್ಲಲ್ಲ ಅಂತ ಹೇಳುವ ಫೀಲ್. ಮನೆಯಲ್ಲಿ ಯಾವಾಗಲೂ ಅಣ್ಣನ ಜೊತೆ ಅವಳನ್ನು ನೋಡೋದಲ್ಲ, ಆಗ ಅವಳು ಸಣ್ಣ ಸಣ್ಣ ಕಾಣ್ತಾಳೆ, ಅಣ್ಣ ದೊಡ್ಡ ಇರುವ ಕಾರಣ. ಇರಲಿ, ಟೈಮ್ ಎಷ್ಟು ಬೇಗ ಹಾರ್ತದೆ ಅಲ್ಲ. ಸೊ ಈ ಪುಟ್ಟ ಬಾಬೆಯನ್ನು ಕಾಣುವಾಗ ಖುಷಿ ಆಯಿತು. ಇದೊಂದು 100 ವರ್ಷಕ್ಕೆ ಹತ್ತಿರವಾದಂತಹ ವಿಭೂತಿಯ ಮರಿಗೆ ಆಯಿತಾ. ವಿಭೂತಿ ಹಾಕಿಡುವಂಥ ಮರಿಗೆ ಈಗ ಎಲ್ಲಿಯೂ ನೋಡ್ಲಿಕ್ಕೆ ಸಿಗೋದಿಲ್ಲ. ಇಲ್ಲಿ ಒಂದು ಸಿಕ್ಕಿತ್ತು, ಹಾಗೆ ಕ್ಲಿಪ್ಪಿಂಗ್ ತಗೊಂಡೆ.
ನಾನು ಇಲ್ಲಿಗೆ ಬಂದಾಗ ಫಸ್ಟಿಗೆ ಇದೊಂದು ಇಂಟ್ರೆಸ್ಟಿಂಗ್ ಡಬ್ಬಿ ಕಂಡಿತ್ತಾಯ್ತಾ. ಗಾಡ್ರೆಸ್ ಥರ ಕಂಡಿತ್ತು, ಸಣ್ಣ ಗಾಡ್ರೆಸ್ ಥರ. ಅದಕ್ಕೆ ಕೇಳಿದೆ ನಾನು ಇವನಲ್ಲಿ ಇದೆಂತ ಅಂತ ಹೇಳಿ. ಇವನು ಯಾರಂತ ಹೇಳಿದರೆ ನನ್ನ ಗಂಡನ ಎರಡನೇ ಸೋದರ ಭಾವ. ಅವನು ಮಾಡಿದ್ದಿದು ಎಂತ ಅಂತ ಅವನಲ್ಲಿ ಕೇಳುವ. ಇದೆಂತ?
ಇದು ಹೋಮ್ ಡ್ರೈಯರ್ ಅಂತ ಮಾಡಿದ್ದು, ಫ್ರೆಂಡಿಗಾಗಿ ಮಾಡಿದ್ದು. ಅವರು ಬೇರೆ ಒಂದು ಕಡೆ ನೋಡಿ ಹೀಗಿರೋದೊಂದು ಆಗ್ಬೇಕಂತ ನನ್ನ ಹತ್ರ ಹೇಳಿದ್ರು. ಇದರಲ್ಲಿ ಮೇಯ್ನ್ ಆಗಿ ಅವರಿಗೆ ಮಳೆಗಾಲದಲ್ಲಿ ಜಾಯಿಕಾಯಿಯನ್ನು ಒಣಗಿಸುವ ಸಮಸ್ಯೆಗೆ ಬೇಕಾಗಿ ಅವರು ಮಾಡ್ಲಿಕ್ಕೆ ಹೇಳಿದ್ರು. ಇದರಲ್ಲಿ ಸೈಜ್ ಒಂದು 2 ಫೀಟ್ ಆಗಲ್ಲ, 2 ಫೀಟ್ ಉದ್ದ, 4 ಫೀಟ್ ಎತ್ತರದ. ಇದರಲ್ಲಿ ಒಟ್ಟು 5 ಲೇಯರ್ಗಳುಂಟು. ಇದನ್ನೆಲ್ಲ ತೆಗೆಯುವ ಹಾಗೆ
ತೆಗೆದು ಹಾಕುವಾಗ ಎಲ್ಲ ಕಂಪಾರ್ಟ್ಮೆಂಟ್.
ಇದರಲ್ಲಿ ನಾವು ಮೆಶ್ ಮಾಡಿದ್ದು, ಅರ್ಧ ಇಂಚ್ ಮೆಶ್ ಇದು. ಯಾಕಂದ್ರೆ ಅಡಿಯಿಂದ ಹೀಟ್ ಟ್ರಾನ್ಸ್ಮಿಟ್ ಆಗ್ಲಿಕ್ಕೆ. ಈಗ ಇದು ಹೀಟ್ ಆಗೋದು ಹೇಗೆ ಅಂತ ಕೇಳಿದ್ರೆ, ಇದರಲ್ಲಿ ಕೆಳಗಡೆ 2 ಟಂಗ್ಸ್ಟನ್ ಬಲ್ಬ್, ನಾವು ಮೊದಲೆಲ್ಲ ಯೂಸ್ ಮಾಡಿಕೊಂಡಿದ್ದ ಬಲ್ಬ್, ಅದನ್ನ 2 ಉಂಟು. ಈಗ 60 ವಾಟ್ ಹಾಕಿದ್ದು, ನಮ್ಮ ಇದನ್ನು ನೋಡಿಕೊಂಡು ಬೇರೆ 100 ವಾಟ್ ಹಾಕುವುದು. ಇದರಲ್ಲಿ ಇನ್ನೆರಡು ಎಕ್ಸ್ಟ್ರಾ ಹೋಲ್ಡರ್ಗಳುಂಟು. ಅದಕ್ಕೆ 2 ಸಪರೇಟ್ ಬೇರೆ ಬೇರೆ ಸ್ವಿಚ್ಗಳನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಈಗ ಮಳೆಗಾಲದಲ್ಲಿ ಫಸ್ಟಿಗೆ ಜಾಸ್ತಿ ಇರುವ ಟೈಮಲ್ಲಿ ಎಲ್ಲ ಕಂಪಾರ್ಟ್ಮೆಂಟ್ ಇಟ್ಟಾಗ ಟ್ರಾನ್ಸ್ಮಿಷನ್ ಕೆಳಗಿಂದ ಮೇಲೆಗೆ ಹೀಟ್ ಕಡಿಮೆ ಆಗ್ತದೆ. ಅಷ್ಟೊತ್ತಿಗೆ ನಾವೆಂತ ಮಾಡಬೇಕು, ಇಲ್ಲಿರುವ ಲೈಟನ್ನು ಆನ್ ಮಾಡಿದ್ರೆ ಆಯ್ತು, ಇಲ್ಲಿ ಒಳಗುಂಟು.
ಹಾಂ.
ಅದಕ್ಕೆ ನಾವು ಬೇರೆ ಸಪರೇಟ್ ಸ್ವಿಚ್, ಕೆಳಗಿನದ್ದು ಮತ್ತೆ ಮೇಲಿನದ್ದು ಎರಡು ಸಪರೇಟ್ ಆಗಿ ಸ್ವಿಚ್ ಕೊಟ್ಟಿದ್ದೇವೆ. ಮತ್ತೆ ಇದನ್ನು ಡೋರ್ ಲಾಕ್ ಮೆಕ್ಯಾನಿಸಮ್, ಯಾವುದೇ ಲಾಕ್ಗಳಿಲ್ಲ ನೋಡುವ.
ಮ್ಯಾಗ್ನೆಟ್.
ಇದಕ್ಕೆ ಇಲ್ಲಿ ಎರಡು, ಇಲ್ಲೊಂದು ಕೆಳಗೊಂದು ಎರಡು ಮ್ಯಾಗ್ನೆಟ್ ಕೊಟ್ಟಿದ್ದೇವೆ. ಅದರಲ್ಲೇ ಇದು ಲಾಕ್ ಆಗ್ತದೆ. ಪ್ಲಸ್ ಇದರ ಹಿಂಜಸ್, ಹಿಂಜು ಕೊಟ್ಟಿರೋದು ಎರಡು ಹೆವಿ ಹಿಂಜು ಕೊಟ್ಟಿದ್ದೇವೆ. ಅಂದರೆ ಯಾರಾದರೂ ಈಗ ತೆಗೆಯುವಾಗ ಆಗಲಿ, ಇದಾಗುವಾಗ ಯಾರಾದ್ರೂ ಈಗ ತಾಕಿಸಿ ಎತ್ತಿ ಮಾಡಲಿಕ್ಕೆ ಕೂಡ ಕಷ್ಟ ಆಗ್ತದೆ. ಮತ್ತೆ ಇದರ ಎಲೆಕ್ಟ್ರಿಕ್ ವೈರಿಂಗ್ ಅಲ್ಲ, ಎಲ್ಲ ಕನ್ಸೀಲ್ಡ್. ಅಂದರೆ ಇಲಿ ಯಾವುದಾದ್ರು ಉಪದ್ರ ಮಾಡದ ಹಾಗೆ. ವೈರು ಕೂಡ ಹಾಗೆ, ಇದು 1.5 ಸ್ಕ್ವೇರ್ mm ವೈರು. ಪವರ್ ಪ್ಲಗ್ಗಲ್ಲಿ ಕೊಡ್ಬೋದು, ಇನ್ವರ್ಟ್ರಲ್ಲಿ ವರ್ಕ್ ಆಗ್ತದೆ. ಮಾತ್ರ ಇದರ ನಮ್ಮ ಅಂದಾಜು ಪ್ರಕಾರ ಸಾಧಾರಣ ಒಂದು 8 ಗಂಟೆಯಲ್ಲಿ ಒಂದು ಸೆಟ್ ಜಾಯಿಕಾಯಿ ಒಣಗಬೇಕು ಅಂತ. ಇದೆರಡು ಸ್ವಿಚ್ಗಳು, ಒಂದು ಕೆಳಗಿನ ಸೆಟ್, ಒಂದು ಮೇಲಿನ ಸೆಟ್. ಇದು ಕನ್ಸೀಲ್ಡ್ ಮಾಡಲಿಕ್ಕೆ ಕಾರಣ ಇಲಿ ಅಥವಾ ಯಾವುದು ಉಪದ್ರ ಮಾಡುವ
ಕಚ್ಚಿ ತುಂಡು ಮಾಡದ ಹಾಗೆ.
ಹಾಗೆ.
ಸೊ ಇಂಥದ್ದೊಂದು ಅದ್ಭುತವಾದ ಒಂದು ಪ್ರಾಡಕ್ಟನ್ನು ಅಂತ ಹೇಳ್ಬೋದು, ಮಿಷನನ್ನು ಇವರು ತಯಾರಿಸಿದ್ದಾರೆ. ಇಂಥದ್ದೇ ಬೇರೆ ಬೇರೆ ರೀತಿದೆಲ್ಲ ಮಾಡ್ತಾ ಇರ್ತಾರೆ, ಆಯಿತಾ? ಇಂಥದ್ದನ್ನು ಬೇಕು ಅಂತ ಹೇಳಿದರೆ ನಮ್ಮನ್ನು ಕಾಂಟ್ಯಾಕ್ಟ್ ಆಗಿ, ಆಮೇಲೆ ಅವರಿಗೆ ನಾವು ಡೀಟೇಲ್ಸ್ ಎಲ್ಲ ಕಳಿಸಿ ಮಾತಾಡಿಸುವ ವ್ಯವಸ್ಥೆ ಮಾಡುವ. ಇದೀಗ ಜಾಯಿಕಾಯಿ ಒಣಗಿಸಲಿಕ್ಕೆ ಮಾಡಿದಂಥ
ಒಂದು ಡ್ರೈಯರ್
ಅಲ್ವಾ?
ಇದರಲ್ಲಿ ಮನೆ ಪ್ರಾಡಕ್ಟ್ ನಮಗೆ ಈಗ ಹಪ್ಪಳ, ಸಂಡಿಗೆ ಅಥವಾ ಮಳೆಗಾಲದಲ್ಲಿ ಕೆಲವೊಮ್ಮೆ ಏನಾಗ್ತದೆ, ಕಾಯಿ ಸಿಗ್ತದೆ, ತೆಂಗಿನಕಾಯಿ, ಅದನ್ನು ಕೊಪ್ಪರ ಮಾಡ್ಬೋದು.
ಹೌದು, ಮಾಂಬಳ ಸಹ ಒಣಗಿಸ್ಬೋದು ಹೆಣ್ಮಕ್ಳಿಗೆ.
ಸಾಧಾರಣ ನಮ್ಮ ಅಂದಾಜು 1 ಕ್ವಿಂಟಲ್ನಷ್ಟು ಕೊಪ್ಪರ
ಒಣಗಿಸಬಹುದು.
ಅಂದ್ರೆ ಇದನ್ನ ಈ ಕಂಪಾರ್ಟ್ಮೆಂಟ್ ಅಂತ ತೆಗೆದ್ರೆ ನಮಗೆ ಎತ್ತರದಲ್ಲಿ ರಾಶಿ ಹಾಕುವಾಗ, ಅಂದ್ರೆ ಇದರಲ್ಲಿ ಮಿಡ್ಲಲ್ಲಿ ಎರಡು ತೆಗೆದ್ರೆ ಜಾಸ್ತಿ ನಮಗೆ ಕೊಪ್ಪರವನ್ನು ಹಾಕುವುದು.
ಇದನ್ನು ನಮಗೆ ಬೇಕಾದ ಹಾಗೆ ಇಟ್ಟುಕೊಳ್ಬಹುದು, ಬೇಡದಿದ್ರೆ ತೆಗೆದಿಟ್ಟುಕೊಳ್ಬಹುದು. ಪ್ರತಿಯೊಂದನ್ನು ತೆಗೆದು ಹಾಕುವ ಹಾಗೆ.
ಈಗ ಜಾಯಿಕಾಯಿ ಡ್ರೈಯರ್ ಮಾಡಿದ್ದನ್ನು ನೋಡಿದ್ರಲ್ಲ, ಅವರೇ ನನ್ನ ಗಂಡನ ಎರಡನೇ ಸೋದರ ಭಾವ, ಅವರೇ ಈ ಮರದ ಟಿಪಾಯನ್ನು ಕೂಡ ಮಾಡಿದ್ದಾಯ್ತಾ. ಇದನ್ನು ಆಚೆ ಈಚೆ ಮೂವ್ ಮಾಡಲಿಕ್ಕೆ ಕೂಡ ಆಗ್ತದೆ. ಸುಮಾರು ಸಮಯದ ಹಿಂದೆ ಅವರು ಈ ಮರದ ಟಿಪಾಯನ್ನು ಮಾಡಿದ್ದು. ಅದೇ ಥರ ಬರೀ ಮರದ ಟಿಪಾಯಿ ಅಂತಲ್ಲ, ಬೇರೆ ಬೇರೆ ಏನಾದರೂ ಮರದ ಕೆತ್ತನೆಗಳನ್ನು ಅವ್ರು ಮಾಡ್ತಾ ಇರ್ತಾರೆ. ಹಾಗೆ ಇದನ್ನು ನಾವು ಜಂಗ ಅಂತ ಕರೆಯುವುದು ನಮ್ಮ ಭಾಷೆಯಲ್ಲಿ. ನಮ್ಮ ಹಳೆ ಹಳೆ ಮನೆಗಳಲ್ಲೆಲ್ಲ ಇದು ಕಾಣಲಿಕ್ಕೆ ಸಿಗ್ತದೆ ಹೆಚ್ಚಾಗಿ, ಈಗೆಲ್ಲ ಅಪರೂಪ ಆಗಿದೆ. ಇದನ್ನು ಕೂಡ ಮಾಡಿದ್ದು ನನ್ನ ಗಂಡನ ಸೋದರ ಭಾವನೆ. ಈ ರೀಪೆಲ್ಲ ಹೊಡೆದು ಮಾಡುವಂಥದ್ದು, ಮರದಲ್ಲಿ ಮಾಡಿದಂಥದ್ದು ಇದು. ಏನಾದರೂ ಸಾಮಾನೆಲ್ಲ ಇಡಲಿಕ್ಕೆ ಭಾರಿ ಸುಲಭ ಆಗ್ತದೆ, ಎತ್ತರದಲ್ಲೆಲ್ಲ ಇಡಲಿಕ್ಕೆ ಈ ಥರದ ಜಂಗವನ್ನು ಉಪಯೋಗಿಸ್ತಾರೆ. ಇನ್ನು ಈ ಮನೆಯವರನ್ನು ಪರಿಚಯ ಮಾಡಿಸ್ತೇನೆ. ನನ್ನ ಅತ್ತೆಯ ತಂದೆ ತಾಯಿ ಇಬ್ಬರು ಇಲ್ಲ. ಈಗ ಈ ಮನೆಯಲ್ಲಿರೋದು ನನ್ನ ಅತ್ತೆಯ ಎರಡು ಜನ ಅಣ್ಣಂದಿರು. ಈಗಲೂ ಕೂಡು ಕುಟುಂಬದಲ್ಲೇ ಇವರು ವಾಸ ಮಾಡ್ತಾ ಇದ್ದಾರೆ. ದೊಡ್ಡಣ್ಣ, ಎರಡನೇ ಅಣ್ಣ, ಹಾಗೆ ನನ್ನ ಅತ್ತೆ. ನನ್ನ ಅತ್ತೆಯನ್ನು ಕೊಟ್ಟದ್ದು MACHIMALEಗೆ. ಹಾಗೆ ಇವರಿಬ್ಬರು ನನ್ನ ಅತ್ತೆಯ ಅಣ್ಣಂದಿರ ಹೆಂಡತಿಯರು.
ಇಲ್ಲಿ ಬಲಬದಿಯಲ್ಲಿರುವವರು ನನ್ನ ಅತ್ತೆಯ ದೊಡ್ಡಣ್ಣನ ಹೆಂಡತಿ, ಹಾಗೆ ಇಲ್ಲಿ ಎಡಬದಿಯಲ್ಲಿರುವವರು ನನ್ನ ಅತ್ತೆಯ ಎರಡನೇ ಅಣ್ಣನ ಹೆಂಡತಿ. ಈಗ ಈ ಮನೆಯಲ್ಲಿ ವಾಸ ಮಾಡ್ತಾ ಇರುವವರು ಇವರು ನನ್ನ ಅತ್ತೆಯ ಇಬ್ಬರು ಅಣ್ಣಂದಿರು, ಹಾಗೆ ಅವರ ಹೆಂಡತಿ, ಹಾಗೆ ಒಬ್ಬ ಮಗ. ಇನ್ನೊಬ್ಬ ಮಗ ಬೆಂಗಳೂರಲ್ಲಿ ಇರ್ತಾರೆ.
ಇವರಿಷ್ಟು ಅಜ್ಜಿ ಮನೆಯ ಒಂದು ಕಸಿನ್ಸ್ ಗ್ಯಾಂಗ್ ಆಯ್ತಾ. ಇವರಿಬ್ರು ಈ ಮನೆಯ ಮಕ್ಕಳು. ನನ್ನ ಗಂಡ, ಕಾವ್ಯ, ಹಾಗೆ ಇವತ್ತು ಶುಭ ಮಿಸ್, ನನ್ನ ಗಂಡನ ದೊಡ್ಡ ತಂಗಿ ಮಿಸ್. ಸೈಡಲ್ಲಿ ಅವಳ ಫೋಟೋ ಹಾಕಿರ್ತೇನೆ, ಕಾಣ್ಬೋದು ನಿಮಗೆ. ಇವರಿಷ್ಟು ಜನ ಅವರು, ಅವಳು ಮಿಸ್. ಹಾಗೆ ಈ ಒಂದು ಕಸಿನ್ ಗ್ಯಾಂಗಿಗೆ ಆ್ಯಡ್ ಆದವ್ರು ಯಾರೆಲ್ಲ ಅಂತ ಹೇಳಿದರೆ,
ನಾನು, ಹಾಗೆ ಇಲ್ಲಿ ಸೈಡಲ್ಲಿ ನಿಂತಿದ್ದಾರಲ್ಲ ಸ್ವಾತಿ ಅಂತ ಹೇಳಿ, ಅದು ನನ್ನ ಗಂಡನ ದೊಡ್ಡ ಸೋದರ ಭಾವನ ಹೆಂಡತಿ. ಹಾಗೆ ನನ್ನ ಗಂಡನ ದೊಡ್ಡ ತಂಗಿಯ ಗಂಡ, ಹಾಗೆ ಎರಡನೇ ತಂಗಿಯ ಗಂಡ. ನಾವು ನಾಲ್ಕು ಜನ ಈ ಕಸಿನ್ ಗ್ಯಾಂಗಿಗೆ ಆ್ಯಡ್ ಆದವರು. ಅದರ ಜೊತೆ ಮತ್ತೆ ನಮ್ಮ ಪುಟಾಣಿಗಳೆಲ್ಲ ಜೊತೆ ಆಗ್ತಾ ಹೋದರು. ನನಗೆ ಎರಡು ಜನ ಮಕ್ಕಳು, ಯಾವತ್ತೂ ನನ್ನ ವ್ಲಾಗಲ್ಲೆಲ್ಲ ನೋಡ್ತಾ ಇರ್ತೀರಲ್ಲ, ಮಗ ಹಾಗೆ ಮಗಳು. ಹಾಗೆ ನನ್ನ ಗಂಡನ ದೊಡ್ಡ ತಂಗಿಯ ಮಗ, ಹಾಗೆ ನನ್ನ ಗಂಡನ ದೊಡ್ಡ ಸೋದರ ಭಾವನ ಮಗಳು. ಇವರಿಷ್ಟು ಜನ ಪುಟಾಣಿಗಳು ನಮ್ಮ ಈ ಗ್ಯಾಂಗಿಗೆ ಸೇರಿಕೊಂಡವರು. ಇವರೆಲ್ಲ ನಮ್ಮ ನೆಕ್ಸ್ಟ್ ಜನ್ರೇಷನ್ ಅಂತಲೇ ಹೇಳಬಹುದು. ಯಾರೆಲ್ಲ ಬರಲಿಲ್ಲ ಈ ಕಸಿನ್ ಗ್ಯಾಂಗಲ್ಲಿ, ಅವರದ್ದೆಲ್ಲ ಸೈಡಲ್ಲಿ ಇಲ್ಲಿ ಫೋಟೋ ಹಾಕಿರ್ತೇನೆ, ನೋಡಬಹುದು. ಹಾಗೆ ಇದು ನನ್ನ ಗಂಡನ ಅಜ್ಜಿ ಮನೆಯ ಕಸಿನ್ ಗ್ಯಾಂಗ್. ಹೊರಡುವಾಗ ಒಂದು ಗ್ರೂಪ್ ಫೋಟೋ ಇಲ್ಲದಿದ್ದರೆ ಹೇಗೆ? ಹಾಗೆ ಇಲ್ಲಿ ಒಂದು ಗ್ರೂಪ್ ಫೋಟೋ ತಗೊಂಡೆ. ಅಜ್ಜಿ ಮನೆ ಅಂತ ಹೇಳಿದರೆ ಯಾರಿಗಿಷ್ಟ ಇರೋದಿಲ್ಲ ಹೇಳಿ? ನಮ್ಮೆಲ್ಲರ ತುಂಟಾಟಗಳಿಗೆ, ನಗುವಿಗೆ, ಆಸರೆಗೆ, ಎಲ್ಲದಕ್ಕೂ ಒಂದು ತಾಣ ಅಂತ ಹೇಳಿದರೆ ಅದು ಅಜ್ಜಿ ಮನೆ ಆಯಿತಾ. ಅಲ್ಲಿ ಹೋದರೆ ಮನೆಗಿಂತ ಜಾಸ್ತಿ ಪ್ರೀತಿ ಸಿಗ್ತದೆ, ಹಾಗೆ ಮನೆಗಿಂತ ಜಾಸ್ತಿ ಫ್ರೀಡಮ್ ಕೂಡ ಸಿಗ್ತದೆ, ಹೌದಾ ಅಲ್ವಾ? ಅಂಥ ಒಂದು ಪ್ರೀತಿ ಸಿಗೋದು ಅಜ್ಜಿ ಮನೆಯಲ್ಲಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇದು ಆಗಿತ್ತು ನನ್ನ ಗಂಡನ ಅಜ್ಜಿ ಮನೆಯಲ್ಲಿನ ಒಂದು ದಿನದ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.